ನೀನ್ ಯಾಕೆ ಮುತ್ಕೊಟ್ಟಕ್ಕಿಗೆ? ಆಕಿ ಮುತ್ಕೊಡಷ್ಟು ದೊಡ್ಡನಿಗೆ ನೀನು?
ನಮ್ಮ ಹುಡುಗಿ ಆಕಿ ನನ್ನ ಇಷ್ಟ ಅದು.
ಏನ್ ನಿನ್ನಿಷ್ಟ? ನಾನು ಹೇಳಿದ್ದಕ್ಕಿ ಮುತ್ಕೊಡಂತೇಳಿ.
ಅಂತರಾಜಾದಿ ಪುಟ್ಟಿ ನಮ್ಮ ರೀನ ರೀನಸ ಪುಟ್ಟಿ ತಗಡ ತಮ್ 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 ತಗಡ ತಮ್ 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 ಹೋಳ ಹೋಳ ಏ ಪುಟ್ಟಿ ಬರ್ತಡೆ ಪಾರ್ಟಿ ಕೊಡ್ಸು ಪುಟ್ಟಿ ಯಾವ ಕೊಸ್ತೆ ಪುಟ್ಟಿ ಟಿಡಿ ಟಿಟಿನ್ ಟಿಡಿ ಟಿಟಿನ್ ಟಿಡಿ ಟಿನ್ ಟಿಟಿನ್ ಟಿಟಿ ಟಿಟಿನ್ ಟಿಟಿನ್ ಟಿಟಿ ಟಿಟಿನ್ ಟಿಟಿನ್ ಟಿಟಿ ಟಿಟಿನ್ ಕೊಕ ಕೊ ಸಟ್ ಪಡ್ಡುಡುಂ ಕೊಕ ಕೊ ಸಟ್ ಪಡ್ಡುಡುಂ ಗಡ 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 ಗಡ್ಡಕ್ಕು ಗೊಟ್ರ ಗೊಟ್ರ ಗಡ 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 ಗಡ್ಡಕ್ಕು ಕೊಟ್ರ ಗೊಟ್ರ ನೂರಾರು ಸುಖವಾಗಿ ಬಾಳ ಹ್ಯಾಪಿ.
ಮಾಡಿದ್ರ ನಾ ಯಾಕೆ ಬರ್ಲು ಕುಲ್ಲಾಗತ್ತ ಬರ್ತೀವಿ.
ಇಕ್ಕಿ ಹತ್ರ ಮನಿ ಮುಂದ್ ಮನಿ ಮಾಡ್ಕೊಂಡ್ ಬರೇ ಈ ಕಡೆ ಈ ಕಡೆ ಬರೇ ಹೇಳೋದ ಮಾಡ್ತಾಳ ಬರೇ. ಹಾ ಇಕ್ಕಿ ಹತ್ರ
ಬರೇ ಈ ಕಡೆ ಯಾಕ್ ಬರ್ತೀರಿ, ಈ ಕಡೆ ಯಾಕ್ ಬರ್ತೀರಿ? ನಂದೈತ್ ನಿಂದೈತ್ ಜಗಳ.
ಏನ್ ಮಾಡೋದು ಏನ್ ಮಾಡೋದು ನೀನೇ ಹೇಳ್ತೀನಿ. ಇವ್ರಿಬ್ರು ಏನ್ ಮಾಡ್ತಾರ ಗೊತ್ತದ?
ಏನ್ ಮಾಡ್ತಾರ?
ಗೋಡಿ ಮ್ಯಾಗ ಮನಿ ಅದ ಹೇಲ ಉಚ್ಚಿ ಮುಸುರಿ ಒಗ್ಯಾನ ಮಾಡ್ತಾರ. ಮತ್ತೆ ಜಗಳ ಬಿಡ್ತಾ ಬಂದಿ ಕೇಳ್ತಾ ಈಕಿ ಅಂತಿ.
ನಮಗ ಇಲ್ಲೇ ಹೇಳ್ಯಾರ ನೀರ್ ಬಿಡ ಅಂತ ಹೇಳಿ, ಅದಕ್ ನಾವ್ ಇಲ್ಲಿ ಬಿಡ್ತೇವೆ.
ಕರ್ಕೊಂಬ,
ಪಂಚಾಯತಿ ಹೋಗಿ ಹೇಳ್ ಬಂದೇವ ಅಲ್ಲಿ.
ಪಂಚಾಯತ್
ಪಂಚಾಯತಿ ಹೋಗಿ ಹೇಳ್ ಬಂದೇವಿ, ನೀರ್ ಬಿಡ್ತೇವೆ.
ಜಗಳ
ಮಾಡ್ಬೇಡ.
ಮತ್ತೆ ಏನ್ ಮಾಡೋದು?
ಮನೆ ಮಂದಿ ಮನೆ ಮಂದಿ ನೀರ್ ನೀರ್ ಬಿಟ್ಟು ಮನೆ ಮಂದಿ ನಾ ಬಿಟ್ಟು.
ಪಾರ್ಟಿ ಮಾಡತ್ತೀವಪ್ಪ, ಯಾರ್ಯಾರು ಬರ್ತೀರಿ? ಹಾ ಹಾ ರೀ, ನಾವ್ ಬರ್ತೀರ ಅಣ್ಣಾರ. ಎರಡು ಕಿಲೋ ಚಿಕನ್ ತರೋಣ್ರಿ, ಒಂದ್ ಇಪ್ಪತ್ತು ತತ್ತಿ ತ- ತತ್ತಿ ತರೋಣ್ರಿ. ಏ ಏ ಹಿಂಗ್ಯಾಕೋ ಯಾಕೋ ಅವನ್ಯಾಕ ಹಂಗ ಮಾಡತ್ತಿ ಬಿಡಲ್ಲ ಆಯ್ತೇನ್ರಿ. ಮಗ ಮೂಗ್ ಕಿಸದ ತಿನ್ನಾಕ ಬರ್ತಾನ, ಆದ್ರ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಹಾಕ್ತಾರ ಪಾರ್ಟಿಗೆ. ನವ್ನ ನಾಸಿಕ್ ಬರಂಗಿಲ್ಲ ಇವ್ರಿಗೆ, ಆದ್ರ ದನ ತಿನ್ನಂಗ್ ತಿಂತಾರ ಅಲ್ಲಿ ಬಂದ. ಮತ್ತ ನಾ ಮಾಡಿ ಚಿಕನ್ಕ ಹೆಸರಿಡ್ತಾರ, ಖಾರ ಆಗೈತೆ, ಉಪ್ಪಾಗೈತೆ, ನೀರಾಗೈತೆ ಅಂತ ಹೇಳಿ. ನವ್ನ ನೀ ಎದಕ್ ತಲೆ ಕೆಡ್ಸೋತಿ? ಎಲ್ಲಾರ್ ಕಡೆ ನೂರ್ ನೂರ್ ರೂಪಾಯಿ ಸುಳುನು. ಮಗ ಯಾವ ಏನಾರ ಅಂದ್ರ ಬಾಯಾಗ ಕೆರು ಇಡುನು ಅವ್ರಿಗೆ. ಯಾವ ಇಪ್ಪತ್ತ ಹತ್ತ ಹಾಕ್ತಾನಂದ್ರ ಜಾಡಿಸಿ ಮುಕ್ಕಳಿಗೆ ಹೋದ್ ಕಳ್ಸುನು ಅವ್ರನ್ನ. ಹಾ ಹಂಗತಿವ ಚಂಗುಬಾಯ್.
ಚಿಕನ್ ನಮ್ಮ ಎತ್ತಗೈತ ಅಟ್ಟ ತಿನ್ನಕ್ಕೆ ನನಗ ತತ್ತಿ ನಾಲ್ಕು ಬೇಕ, ಮತ್ ನಾ ರೊಟ್ಟಿ ತರಂಗಿಲ್ಲ, ನೀವ ಕೊಡುದ್ ನಂಗ್ ರೊಟ್ಟಿ.
ಹಗ್ಗೋ ನವ್ನ ಹಿಂಗಾದ್ರೆ ಏನ್ ಚಂದ ಪಾರ್ಟಿ ಆಕತಿ ಇವ್ರ ಬಾಳೆ ಬಾರಿ ಕಾಲ ಹಿಂಗ ಬಂದತಿ ನವ್ನ ಹಡ್ಡಿ. ಹಾ ಹಾ.
ನಾನ್ ನೋಡ್ಬಿಟ್ಟೆ ವರ್ಮ, ನಲ್ವತ್ತು ವರ್ಷದಿಂದ ಕಿವಿಯಾರೆ ಕೇಳಿದ್ದೇನೆ, ಕಣ್ಣಾರೆ ನಾಲ್ಕಡಿ ದೂರದಿಂದ ನೋಡ್ದೆ. ಅದು ನೋಡ್ದಾಗಿಂದ ನನ್ನ ಬಾಡಿ ಗಡಗಡ ಅಂತಿದೆ ವರ್ಮ.
ಅಪರೂಪ ಕಣೋ ನಿನ್ನಂತ ಹುಡ್ಗ ಸಿಗೋದು.
ಯಾರೇ ಅದು?
ಅಡ್ವಾನ್ಸ್ ಆಗಿ ನಿಮ್ ಮನೇಲಿ ಹೇಳ್ಬಿಡು, ನಿಮ್ ಮನೆ ಸೊಸೆ ನಾನೇ ಆಗೋದು.
Congratulation brother.
ಚಿನ್ನ ನನ್ನ ಭಾವಿ ಯಜಮಾನ, ತುದಿಯ ಕಾಲಲ್ಲಿ ಕಾಯುತ್ತ ನಿಂತೇನ.